Hi friends, welcome to my channel. ಈ ವ್ಲಾಗ್ ಬಂದು ಭಾನುವಾರದ್ದು. ಆ ಟೈಮ್ ಸರಿಯಾಗಿ ನೆನಪಿಲ್ಲ ನನಗೆ. ಇನ್ನು ಬೆಳಗ್ಗೆ ಟೈಮ್ ಕೆಲಸ ಎಲ್ಲ ಮುಗಿಸ್ಬಿಟ್ಟು, ಇನ್ನು ಪಾತ್ರೆ ಕೂಡ ತೊಳೆದ್ಬಿಟ್ಟು, ಸ್ವಲ್ಪ ತುಂಬ ಬಿಸಿಲಿತ್ತು, ಪಾತ್ರೆ ಎಲ್ಲ ತೊಳೆದು ಅಲ್ಲೇ ಇಟ್ಬಿಟ್ಟು ಇನ್ನು ಸುಮ್ಮನೆ ಮಂಚದ ಮೇಲೆ ಬಂದು ಕುತ್ಕೊಬಿಟ್ಟೆ. ಇನ್ನು ನಮ್ಮ ಸಹನ ಬಂದು ನನ್ನ ಮಗನ ಜೋಲಿಗಾಗಿ ಈ ಥರ ಆಟ ಆಡಿಸ್ತಾ ಇದ್ದಾಳೆ. ಅವನು ಆಟ ಆಡ್ತಾ ಆಟ ಆಡ್ತಾ ಹಂಗೆ ಆಗಲೇ ನಿದ್ದೆ ಟೈಮ್ ಕೂಡ ಆಗಿತ್ತು ಅನ್ಸುತ್ತೆ, ಹಂಗೆ ಮಲಗೋಕೆ ಸ್ಟಾರ್ಟ್ ಮಾಡ್ತಾ ಇದ್ದ. ಇನ್ನು ಸರಿ ಬಿಡು ಅಂತೇಳ್ಬಿಟ್ಟು ಇನ್ನು ಬಿಚ್ಚಿ ಆ ಜೋಲಿಯಲ್ಲಿ ಹಾಕ್ಬಿಟ್ಟು ಮಲಗಿಸೋಣ ಅಂತ ಹೇಳಿ ಇನ್ನು ಹಂಗೆ ಆಟ ಆಡ್ತಾ ಇದ್ದ. ಅವ್ನು ಜಾಸ್ತಿ ಈ ಥರ ಕುತ್ಕೊಳ್ಳಲ್ಲ, ಯಾವಾಗಾದರೂ ಒಂದ್ಸತಿ ಅಷ್ಟೇ. ಜಾಸ್ತಿ ಹೊತ್ತು ಕುತ್ಕೊಳ್ಳೋದಕ್ಕೂ ಕೂಡ ಆಗಲ್ಲ ಮಕ್ಕಳಿಗೆ. ಈ ಥರ ಕುಂದರ್ಸು ಕೂಡ ಬಾರ್ದು ಜಾಸ್ತಿ ಹೊತ್ತು, ಬೆನ್ನು ಬಂದುಬಿಟ್ಟು ನೋವು ಬಂದುಬಿಡುತ್ತೆ. ಇನ್ನು ಅದಕ್ಕೋಸ್ಕರ ನಾನು ಹಂಗೆ ಸ್ವಲ್ಪ ವೇಲ್ ಕಟ್ಬಿಟ್ಟು ಬೀಳ್ತಾನೆ ಅಂತ ಹೇಳ್ಬಿಟ್ಟು ಹಂಗೆ ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಇದ್ವಿ. ಒಂದು 5 ನಿಮಿಷ ಅಷ್ಟೇ ಆಟ ಆಡಿಸಿದ್ದು. ಆಗಲೇ ಅವನು ಮಲ್ಗೋಕೆ ಸ್ಟಾರ್ಟ್ ಮಾಡಿಬಿಟ್ಟ. ಇನ್ನು ಸರಿ ಬಿಡು ಮಲಗ್ತಾನೆ ಅಂತ ಹೇಳಿ ಹಂಗೆ ತೂಗಿಸಿ ತೂಗಿಸಿ ಹಾಗೆ ಅದರಲ್ಲೇ ಮಲ್ಕೊತಾ ಇದ್ದ. ಇನ್ನು ವೇಲೆಲ್ಲ ಬಿಚ್ಚಿಬಿಟ್ಟು ಸರಿಯಾಗಿ ಮಲಗಿಸಿದ್ವಿ. ನೋಡ್ತಾ ಇರ್ಬೋದು ಫುಲ್ಲು ನಿದ್ದೆಗಣ್ಣಾಗಲೇ. ಈ ಥರ ಆಟ ಆಡ್ತಾ ಇದ್ರೆ ಅಂತೂ ನೋಡೋದಕ್ಕೆ ಒಂಥರ ಚೆಂದ ಮಕ್ಕಳು. ಇನ್ನು ಫುಲ್ಲು ಮಲ್ಕೊಂಬಿಟ್ಟ. ಇನ್ನು ನಾನು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇನ್ನು ಅಂಕಿತ ಬಂದ್ಲು. ಅಂಕಿತನ ಹತ್ರ ಮಾತಾಡ್ಕೊತ ಸ್ವಲ್ಪ ಅಡುಗೆ ಮಾಡೋಣ ಅಂತೇಳ್ಬಿಟ್ಟು ಅಡುಗೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಏನೆಲ್ಲ. ಅವಳು ಬಾಕ್ಸ್ ಎಲ್ಲ ತೊಗೊಂಡೋಗಿ ತರಕಾರಿ ಕಟ್ ಮಾಡೋಣ ಅಂತ ಇಟ್ಟರೆ ತರಕಾರಿ ಎಲ್ಲ ತೊಗೊಂಡು ಸುಮ್ಮನೆ ಎಲ್ಲ ಚೆಲ್ಲಾಪಿಲ್ಲಿ ಮಾಡ್ತಾಯಿದ್ಲು, ಆಟ ಆಡ್ತಾಯಿದ್ಲು ತೊಗೊಂಡ್ಬಿಟ್ಟು. ಇನ್ನು ಆಟ ಆಡಲಿ ಬಿಡು ಅಂತೇಳ್ಬಿಟ್ಟು ನೆಮ್ಮದಿಯಾಗೆ ಇನ್ನು ಮಾತಾಡಿಕೊಂಡು ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೀನಿ. ಇನ್ನು ಭಾನುವಾರ ಎಲ್ರಿಗೂ ಗೊತ್ತು ಮದರ್ಸ್ ಡೇ ಅಂತ ಹೇಳಿ ವರ್ಷ ವರ್ಷವೂ ಬರ್ತಾ ಇರುತ್ತೆ. ನನಗೆ ಈ ವರ್ಷ ಬಂದು, ಈ ವರ್ಷ ಅನ್ನೋದಕ್ಕಿಂತ ವರ್ಷ ವರ್ಷವೂ ಅಷ್ಟೇ ನೆನೆಸ್ಕೊಂಡ್ರೆ ಒಂಥರ ಬೇಜಾರಾಗುತ್ತೆ. ಏನೋ ಒಂದು ಕಡೆ ಖುಷಿನೂ ಆಗುತ್ತೆ, ಒಂದು ಕಡೆ ಬೇಜಾರು ಆಗುತ್ತೆ. ಖುಷಿ ಅಂದರೆ ನಾವು ತಾಯಂದ್ರ ಅಂದಮೇಲೆ ಅದು ಆ ಫೀಲೇ ಬೇರೆ ಇರುತ್ತೆ. ಅದನ್ನು ಹೇಳೋದಕ್ಕೂ ಕೂಡ ಆಗೋಲ್ಲ. ಇನ್ನು ತಾಯಂದ್ರ ಬಗ್ಗೆ, ನಮ್ಮ ತಾಯಂದ್ರ ಬಗ್ಗೆ ಹೇಳಬೇಕಂದ್ರೆ ಗೊತ್ತಿರುತ್ತಲ್ಲ, ಅಮ್ಮ ಇಲ್ಲದೆ ಏನು ಕೂಡ ಇಲ್ಲ, ಝೀರೋ ನಾವು. ತಾಯಿ ಇದ್ರೇ ನಾವು ಒಂಥರ, ತಾಯಿ ಇಲ್ಲ ಅಂದರೆ, ತಂದೆ ಆಗಲಿ ತಾಯಿ ಆಗಲಿ, ತಂದೆ ತಾಯಿ ಇಲ್ಲ ಅಂತಂದರೆ ಯಾವತ್ತಿದ್ರೂ ಝೀರೋನೇ ನಾವು. ಅವ್ರ ಪ್ರೀತಿ, ಅವರು ಇದು ಭಾಳ ಮಿಸ್ ಮಾಡ್ಕೊತಾ ಇರ್ತೀವಿ. ನಾನಷ್ಟೇ, ನಾನು ತಾಯಿ ಅನ್ನೋದಕ್ಕಿಂತ ನನಗೆ ತಾಯಿ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು, ನಂಗೆ ತಾಯಿ ಇಲ್ಲಲ್ಲ ಅನ್ನೋ ಒಂದು ನೋವು ತುಂಬ ಕಾಡುತ್ತೆ ನನಗೆ. ಆದರೂ ಕೂಡ ತೋರಿಸ್ಕೊಳ್ಳೋದಕ್ಕೆ ಹೋಗಲ್ಲ, ಗೊತ್ತಿರುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಇನ್ನು ಮನಸ್ಸಲ್ಲೇ ಇಟ್ಕೊಂಡ್ಬಿಟ್ಟು ಸುಮ್ಮನೆ ಆಗಿಬಿಡ್ತೀನಿ. ನಾನು ಯಾವ ವರ್ಷವೂ ನನ್ನ ಮದರ್ಸ್ ಡೇ ದಿನ ಏನು ಕೂಡ ಆಚರಿಸ್ಕೊಳ್ಳಲ್ಲ. ಮತ್ತು ಸುಮ್ಮನೆ ಅಂದರೆ ನನಗೆ ನಾನು ಫೀಲ್ ಮಾಡಿಕೊಂಡು ಸುಮ್ಮನೆ ಆಗಿಬಿಡ್ತೀನಿ. ಒಂಥರ ದುಃಖದ ವಿಷಯ, ಎಲ್ಲರೂ ಕೂಡ ಖುಷಿ ಪಡ್ತಾ ಇರ್ತಾರೆ. ಆ ಖುಷಿನ ನೋಡಿಬಿಟ್ಟು ಒಂದು ಕಡೆ ಖುಷಿ ಪಡ್ತಾ ಇರ್ತೀನಿ, ಇನ್ನೊಂದು ಕಡೆ ನನ್ನ ಲೈಫ್ ನೆನೆಸ್ಕೊಂಡ್ರೆ ದುಃಖ ಆಗುತ್ತೆ, ಆವಾಗ ನಾನು ದುಃಖ ಪಡ್ತಿರ್ತೀನಿ. ಎರಡು ಕೂಡ ಸಮನಾಗಿ ಇದು ಮಾಡ್ಕೊತ ಹೋಗ್ತಾ ಇರ್ತೀನಿ ಅಷ್ಟೇ. ತುಂಬ ಫೀಲ್ ಆಗುತ್ತೆ. ಮತ್ತು ಗೊತ್ತಲ್ಲ, ಎಲ್ಲರೂ ಕೂಡ ಫೇಸ್ಬುಕ್ಕಿಗೆ, ವಾಟ್ಸಪ್ಗೆ ಮತ್ತು ಇನ್ಸ್ಟಾಗ್ರಾಮ್ಗೆ, ಯೂಟ್ಯೂಬ್ ಎಲ್ಲರೂ ಕೂಡ ಕಂಪಲ್ಸರಿ ಫೋಟೋಸ್ ಎಲ್ಲ ಬಿಡ್ತಾ ಇರ್ತಾರೆ. ಎಲ್ಲರೂ ಎಲ್ಲಾದರೂ ಹೋಗ್ಬಿಟ್ಟು ಖುಷಿಯಾಗಿ ಟೈಮು ಸ್ಪೆಂಡ್ ಮಾಡಿ ಬರ್ತಾ ಇರ್ತಾರೆ. ಇಲ್ಲ ಅಮ್ಮಂದ್ರಿಗೆ ಏನಾದರೂ ಗಿಫ್ಟ್ ಕೊಡ್ತಾ ಇರ್ತಾರೆ. ಎಲ್ಲ ಕೂಡ ಇದು ಮಾಡ್ತಾ ಇರ್ತಾರೆ ಅವತ್ತಿನ ದಿನ. ಅದೆಲ್ಲ ನೋಡಿದ್ರು ಕೂಡ ನನಗೆ ತುಂಬ ತುಂಬ ಖುಷಿ ಆಗುತ್ತೆ. ಅಪ್ಪ ಇರೋರ್ಗಾದರೂ ನೆಮ್ಮದಿಯಾಗಿ ಇದ್ದು ಚೆನ್ನಾಗಿದ್ರೆ ಸಾಕು ಅನ್ನಂಗಾಗುತ್ತೆ. ಇನ್ನೊಂದು ಕಡೆ ನನಗೆ ಈ ಥರ ಅದೃಷ್ಟ ಇಲ್ವಲ್ಲ, ಏನು ಕೂಡ ನನಗೆ ಕೊಡ್ಸೋಕ್ಕಾಗಲಿಲ್ಲ, ಅಟ್ಲೀಸ್ಟು ನಮ್ಮಮ್ಮನ ಜೊತೆ ಒಂದು ಫೋಟೋ ಕೂಡ ಇಳಿಯೋಕ್ಕಾಗಲಿಲ್ಲಲ್ಲ ನನಗೆ ಅನ್ನೋ ಫೀಲ್ ಕೂಡ ಬಂದುಬಿಡುತ್ತೆ. ಆದರೆ ಏನು ಮಾಡೋದಕ್ಕಾಗಲ್ಲ, ಅವ್ರವ್ರು ಪಡ್ಕೊಬಂದಿರೋದು ಅಷ್ಟೇ. ಇನ್ನು ಏನು ಪಡ್ಕೊಬಂದಿರ್ತೀವೋ ಅದು ಅನುಭವಿಸ್ಲೇಬೇಕು, ಯಾರಿಂದ ಕೂಡ ತಪ್ಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಇನ್ನು ನನಗೆ ನಾನೇ ಸಮಾಧಾನ ಮಾಡ್ಕೊಂಡು ಇನ್ನು ಸುಮ್ಮನೆ ಆಗ್ತೀನಿ. ಬಟ್ ಯಾರ ಹತ್ರ ನಾನು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗ್ತಾ ಇರಲಿಲ್ಲ. ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದ್ರಿಂದ ನಾನು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊತೀನಿ ಅಷ್ಟೇ. ಅದು ಬಿಟ್ಟರೆ ನನ್ನ ಮನಸ್ಸಲ್ಲಿರೋದನ್ನ ನಾನು ಸುಮ್ಮನೆ ಅನ್ಭೋಗ್ಸ್ಕೊಂಡು ಸುಮ್ಮನೆ ನೋವು ಪಟ್ಕೊಂಡು ಸುಮ್ಮನೆ ಇದ್ದು ಬಿಡ್ತಿದ್ದೆ. ಇವಾಗ ಹೆಂಗೆ ಯೂಟ್ಯೂಬ್ ಫ್ಯಾಮಿಲಿ ಅನ್ನೋದು ಸಿಕ್ಕಿದೆ ಅಲ್ವಾ, ಹಾಗಾಗಿ ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಹತ್ರ. ಒಟ್ಟು ನಾನು ತಾಯಿ ಆಗೋದಕ್ಕಿಂತ ನನಗೆ ತಾಯಿ ಇಲ್ಲ ಅನ್ನೋ ಕೊರಗು ತುಂಬ ಇದೆ ನನಗೆ. ಎಲ್ರಿಗೂ ಅಷ್ಟೇ, ತಂದೆ ತಾಯಿ ಇಲ್ದಿರೋ ಮಕ್ಕಳಿಗೆ ಇಂಥ ದಿನ ಬಂದಾಗ ಮತ್ತು ಎಲ್ಲಾದ್ರೂ ಈ ಥರ ನೋಡಿದಾಗ ಒಂಥರ ಫೀಲ್ ಆಗುತ್ತೆ, ನೋವಾಗುತ್ತೆ. ಒಂದೊಂದು ಸತಿ ಅಳುನೇ ಬಂದುಬಿಡುತ್ತೆ, ಇಲ್ಲ ಅಂದರೆ ಮರ್ತೋಗಿರೋ ನೆನಪುಗಳೆಲ್ಲ ಮತ್ತೆ ಬಂದುಬಿಡುತ್ತೆ. ಆ ಥರ ಸಿಚುವೇಶನ್ ಬರುತ್ತೆ. ಬಟ್ ಎಲ್ಲದಕ್ಕೂ ಕೂಡ ನಾವು ರೆಡಿಯಾಗಿರಬೇಕು, ಎಲ್ಲ ಫೇಸ್ ಮಾಡಬೇಕು, ಏನೂ ಮಾಡೋದಕ್ಕಾಗೋದಿಲ್ಲ. ಇನ್ನು ನೋಡ್ತಾ ಇರ್ಬೋದು. ಇಷ್ಟೇ. ಎಲ್ರಿಗೂ ಕೂಡ ಹ್ಯಾಪಿ ಮದರ್ಸ್ ಡೇ. ಎಲ್ಲರೂ ಕೂಡ ಆರಾಮಾಗಿ ಹ್ಯಾಪಿಯಾಗಿ ಖುಷಿಯಾಗಿರಿ ಅಂತ ಮನಸ್ಪೂರ್ವಕವಾಗಿ ನಾನು ಕೇಳ್ಕೊಳ್ತೀನಿ. ನೀವೇ ನನ್ನ ಫ್ಯಾಮಿಲಿ ಈಗ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು ಅಂತ ನನಗೆ ಆಸೆ ಅಷ್ಟೇ. ಇನ್ನು ಸಂಜೆ ಕೂಡ ಟೈಮ್ ಎಷ್ಟು ಗೊತ್ತಿಲ್ಲ. ಇನ್ನು ಪಲಾವೆಲ್ಲ ಮಾಡಿದೆ. ಪಲಾವ್ ಆದಮೇಲೆ ಇವಾಗ ಟೀಗೆ ಇಟ್ಟಿದ್ದೀನಿ, ಟೀ ಮಾಡ್ತಾಯಿದ್ದೀನಿ. ಇನ್ನು ಟೀ ಅಂತೂ ಬೇಕೇ ಬೇಕು, ಮಧ್ಯಾಹ್ನ ಆಗಲಿ ಮತ್ತು ಸಂಜೆ ಆಗಲಿ ಟೀ ಮಾಡ್ತೀನಿ ಕಂಪಲ್ಸರಿ. ನಾನು ಯಾವಾಗ ಕುಡಿಬೇಕು ಅನ್ಸುತ್ತೆ ಅವಾಗ ಮಾಡ್ತೀನಿ. ಇನ್ನು ಯಾರಾದರೂ ಬಂದ್ರಂತೂ ಮಾಡಿಕೊಡ್ತಿರ್ತೀನಿ. ಇನ್ನು ಚಿಕ್ಕಮ್ಮ ಕೂಡ ಬಂದಿದ್ರು ಊರಿಂದ, ಅವರು ಕೂಡ ಮೊನ್ನೆನೇ ಬಂದ್ರು ಆಗ್ಲೇನು. ಇನ್ನು ಮಾಡ್ತಾಯಿದ್ದೀನಿ. ಇನ್ನು ಬಂದುಬಿಟ್ಟು ಸಂಜೆ ಅನಿಸುತ್ತೆ. ಸಂಜೆಗೆ ನಾನು ಬೆಂಡೆಕಾಯಿ ಇದ್ದು ಬೆಂಡೆಕಾಯಿ ಹಂಗೆ ಇಟ್ಟಿದ್ದೆ, ಅದನ್ನು ಇನ್ನೂ ಏನು ಮಾಡಿರಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಫ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಶೇಂಗಾ ಬೀಜ ಹುರಿತಾ ಇದ್ದೀನಿ. ಶೇಂಗಾ ಬೀಜ ಪೌಡ್ರ್ ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಬೆಂಡೆಕಾಯಿ ಫ್ರೈ. ಮತ್ತು ಬಿಸಿ ಅನ್ನ ಮಾಡೋಣ ಅಂತ ಹೇಳಿ ಇವಾಗ ಶೇಂಗಾ ಬೀಜ ಹುರಿತಾ ಇದ್ದೀನಿ. ಇನ್ನು ಬೆಂಡೆಕಾಯಿ ಕೂಡ ಸ್ವಲ್ಪ ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡು ಅವನು ಕೂಡ ಚೆನ್ನಾಗಿ ಹುರಿಯೋಣ ಅಂತ ಹೇಳ್ಬಿಟ್ಟು ಅವನು ಕೂಡ ಹುರಿತಾ ಇದ್ದೀನಿ. ಇನ್ನು ಚಿಕ್ಕ ಬಾಣಲಿ ಬಂದು ಅದರಲ್ಲಿ ಚಟ್ನಿ ಏನೋ ಮಾಡಿ ಇಟ್ಟಿದ್ದೆ ಅನಿಸುತ್ತೆ, ಅದು ತೊಳೆದಿರಲಿಲ್ಲ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಚಿಕ್ಕದ ಪಾತ್ರೆ ಇತ್ತು, ಅದರಲ್ಲಿ ಹಾಕೊಂಡ್ಬಿಟ್ಟು ಇವಾಗ ಚೆನ್ನಾಗಿ ಹುರಿತಾ ಇದ್ದೀನಿ. ಒಂಚೂರು ಲೋಳೆ ಲೋಳೆ ಥರ ಬರ್ತಾ ಇರುತ್ತೆ. ನಾನು ಫ್ರೈ ಮಾಡಬೇಕಾದ್ರೆ ಆದಷ್ಟು ನಾನು ಉದ್ದುದ್ದು ಕಟ್ ಮಾಡ್ಕೊತಾ ಇದ್ದೆ. ನೋಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ರೌಂಡ್ ಶೇಪಲ್ಲೇ ಕಟ್ ಮಾಡಿದೆ. ನನಗೆ ರೌಂಡ್ ಶೇಪಲ್ಲಿ ಕಟ್ ಮಾಡಿದ್ರೆ ಅಷ್ಟೊಂದು ಸ್ವಲ್ಪ ಇಷ್ಟ ಆಗಲ್ಲ, ಸ್ವಲ್ಪ ಉದ್ದುದ್ದು ಕಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅದು ತಿನ್ನೋದಕ್ಕೂ ಕೂಡ. ಇನ್ನು ಬೆಂಡೆಕಾಯಿ ಹುಳಿ ಮಾಡ್ತೀವಂದರೆ ಮಾತ್ರ ಈ ಥರ ಕಟ್ ಮಾಡ್ಕೊತೀನಿ, ಇಲ್ಲ ಫ್ರೈ ಮಾಡಿದ್ರೆ ಕಂಪಲ್ಸರಿ ನಾನು ಉದ್ದಕ್ಕೆ ಕಟ್ ಮಾಡ್ಕೊಳ್ಳೋದು. ಇವತ್ತು ಇರಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ರೌಂಡ್ ಶೇಪೇ ಕಟ್ ಮಾಡಿದೆ. ಇನ್ನು ಎಲ್ಲ ಕೂಡ ರೆಡಿ ಮಾಡಿಟ್ಟೆ. ಇನ್ನು ರೆಡಿ ಮಾಡಿಟ್ಟು ಚಿಕ್ಕಮ್ಮರ ಮನೆ ಹತ್ರ ಹೋದೆ ನೋಡೋಣ ಅಂತ ಹೇಳಿ. ಇಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕಮ್ಮ ರಾಗಿ ಮಾಡೋಕ್ಕೆ ಪಾಪ ಕುತ್ಕೊಂಡಿದ್ದಾರೆ. ಇವನು ಅವಾಗ ತಾನೇ ಹೋದ ನಮ್ಮ ಗುಂಡ. ಇನ್ನು ಎಲ್ಲಾದರೂ ಬಿಡ್ತಾನ, ಚಿಕ್ಕಮ್ಮನ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ ಅವನು.
ಇನ್ನು ಅದಕ್ಕೆ ನಿನ್ನ ಸವಾಸನೇ ಬೇಡ ನನಗೆ ಅಂತ ಹೇಳ್ಬಿಟ್ಟು ಚಿಕ್ಕಮ್ಮ ಎಲ್ಲ ಮುಚ್ಚಿಡ್ತಾ ಇದ್ದಾರೆ. ಫಸ್ಟು ನೀನು ಮನೆಗೆ ಹೋಗು, ನಾನು ಆಮೇಲೆ ನೀಟಾಗಿ ರಾಗಿ ಎಲ್ಲ ಮಾಡ್ಕೊತೀನಿ ಅಂತೇಳಿ. ಹಿಂಗೇನೆ ಮಕ್ಕಳು ಭಾಳ ಇದು ಮಾಡ್ತಾ ಇರ್ತಾರೆ, ಅವ್ರನ್ನ ಹಿಡಿಯೋದಕ್ಕೆ ಆಗೋದಿಲ್ಲ. ಮತ್ತು ಚಿಕ್ಕ ಚಿಕ್ಕ ರಾಗಿ ಬೇರೆ ಮಣ್ಣು ಜಾಸ್ತಿ ಹೋಗ್ಬಿಡುತ್ತೆ, ಎಲ್ಲ ತುಳಿದ್ಬಿಟ್ಟು ಕಾಲಲ್ಲೆಲ್ಲ. ಇನ್ನು ಅದಕ್ಕೋಸ್ಕರ ಬೇಡ ಅಂತ ಹೇಳ್ಬಿಟ್ಟು ಇನ್ನು ಚಿಕ್ಕಮ್ಮ ಎಲ್ಲ ಪಾಪ ಮುದ್ರಿಟ್ಟು, ನೀನು ಕರ್ಕೊಂಡು ಹೋಗಿ ನಿನ್ನ ಮಗನ, ನಾನು ರಾಗಿ ಮಾಡ್ಬೇಕಂತ ಹೇಳ್ತಾ ಇದ್ರು. ಇನ್ನು ಕರ್ಕೊಂಬರೋಣ ಅಂತ ಹೋದರೆ ಇನ್ನು ಬರಲೇ ಇಲ್ಲ ಅವನು. ಇನ್ನು ಚಿಕ್ಕಮ್ಮ ಬಿಡಮ್ಮ ಎಲ್ಲಾದ್ರೂ ಇಲ್ಲ ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಆದರು. ಇನ್ನು ಅಲ್ಲೇ ಬಿಟ್ಟು ಬಂದೆ ನಾನು, ನಿಧಾನಕ್ಕೆ ಮಾಡ್ಕೊತಾರೆ ಬಿಡ ಅಂತ ಹೇಳಿ. ಬರಲಿಲ್ಲ, ಎಷ್ಟು ಇದು ಮಾಡಿದ್ರು ಕೂಡ ಬರಲಿಲ್ಲ. ಇನ್ನು ಇಲ್ಲಿ ಬಂದುಬಿಟ್ಟು ಇವಾಗ ಬೆಂಡೆಕಾಯಿ ಫ್ರೈ ಎಲ್ಲ ಮಾಡ್ತಾಯಿದ್ದೀನಿ. ಇನ್ನು ಅನ್ನ ಕೂಡ ಮಾಡಿಟ್ಟೆ. ಇನ್ನು ತಂದೆ ತಾಯಿ ಬೆಲೆ ಬಂದು ನಾವು ತಂದೆ ತಾಯಿ ಆದಾಗಲೇ ಜಾಸ್ತಿ ಗೊತ್ತಾಗೋದು. ಈಗ ನಮಗೆ ಮಕ್ಕಳಾಗಿದ್ದಾರೆ, ನಾವು ಅವ್ರನ್ನ ಎಷ್ಟು ಜೋಪಾನ ಮಾಡ್ತಾ ಇರ್ತೀವಿ. ಅವಾಗ ಆ ಫೀಲ್ ಇರುತ್ತಲ್ಲ, ಅಪ್ಪ, ಆ ಫೀಲ್ ಅಂತೂ ಮರೆಯೋದಕ್ಕೆ ಆಗೋದಿಲ್ಲ. ಆವಾಗ ಅನಿಸುತ್ತೆ ನಮ್ಮಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ನಮ್ಮನ್ನು ಸಾಕಿರ್ತಾರಲ್ವ, ಎಷ್ಟು ಗ್ರೇಟ್ ಅಲ್ವಾ ನಾವು ಅನ್ನೋ ಫೀಲಿಂಗ್ ಬಂದುಬಿಡುತ್ತೆ. ನಿಜ, ಎಷ್ಟೋ ಜನಕ್ಕೆ ಅಷ್ಟೇ ಇದ್ದಾಗ ಗೊತ್ತಾಗಲ್ಲ, ಇಲ್ದಿದ್ದಾಗಲೇ ಅವ್ರ ಬೆಲೆ ಗೊತ್ತಾಗೋದು. ಇನ್ನು ನಮಗಂತೂ ಅದೃಷ್ಟನೇ ಇಲ್ಲ, ತುಂಬ ಇದಾಗುತ್ತೆ ನೋವಂದರೆ ಸಖತ್ತು ನೋವು ಪಡ್ತಾ ಇದ್ದೀವಿ ಇವಾಗಲೂ ಅಷ್ಟೇ, ಮರೆಯೋದಕ್ಕೆ ಆಗೋಲ್ಲ. ಅದು ಮರೆಯೋದು ಕೂಡ ಇಲ್ಲ. ನಮ್ಮ ಜೀವ ಯಾವಾಗ ಹೋಗುತ್ತೆ ಅವಾಗಲೇ ನಾವು ಮರೆಯೋದಕ್ಕೆ ಸಾಧ್ಯ, ಅಲ್ಲಿವರೆಗೂ ಮರೆಯೋದಕ್ಕಂತೂ ಆಗೋದಿಲ್ಲ. ಅಷ್ಟಿದೆ, ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ ನಮ್ಮ ಅಪ್ಪಾಜಿ ಅಮ್ಮನ. ಆದರೂ ಕೂಡ ಇರೋರು ಕೂಡ ತುಂಬ ಚೆನ್ನಾಗಿರಿ, ಖುಷಿಯಾಗಿರಿ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಈ ಟೈಮ್ ಬಿಟ್ಟರೆ ನಾವು ಬೇಕಂದ್ರೂ ಕೂಡ ನಮ್ಗೆ ಸಿಗೋದೇ ಇಲ್ಲ. ಹೇಳ್ತಾರಲ್ಲ, ಜಗತ್ತಲ್ಲಿ ಎಷ್ಟು ಏನಾದರೂ ದುಡ್ಡು ಕೊಟ್ಟು ಕೊಂಡ್ಕೋಬೋದು, ತಂದೆ ತಾಯಿನ ಮಾತ್ರ ಯಾವುದೇ ಕಾರಣಕ್ಕೂ ಕೊಂಡ್ಕೊಳಕ್ಕಾಗೋದಿಲ್ಲ ಅಂತ ಹೇಳಿ. ನಿಜ, ಆದಷ್ಟು ಖುಷಿಯಾಗಿರಿ ಅಂತ ಕೇಳ್ಕೊಳ್ತೀನಿ. ಇನ್ನು ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಅಂಕಿತ ಹತ್ರ ಬಂದೆ. ಅಂಕಿತ ಕೂಡ ಬಿಸಿ ಮುದ್ದೆ ಮಾಡ್ತಾ ಇದ್ದಾಳೆ. ಇನ್ನು ಮಕ್ಕಳಿದಾರಲ್ವ, ಮಕ್ಕಳು ಬೇಗನೆ ಹೊಟ್ಟೆ ಹಸಿವಾಗುತ್ತೆ ಅಂತ ಹೇಳ್ಬಿಟ್ಟು ಕೆಲಸ ಅವಾಗಿಂದ ಅವಾಗಲೇ ಬೇಗ ಮಾಡಿಕೊಂಡು, ಅಟ್ಲೀಸ್ಟ್ ಮನೇಲಿ ಅಡುಗೆ ಖಾಲಿಯಾಗಿದ್ದರೆ ಹಿಂದುಗುಟ್ಲೆ ಅಡುಗೆ ಮಾಡಿಬಿಡ್ತಾರೆ. ಇನ್ನು ಅದಕ್ಕೋಸ್ಕರ ಇನ್ನು ಮಕ್ಕಳಿರೋ ಮನೇಲಿ ಅಷ್ಟೇ ಕಂಪಲ್ಸರಿ ಮಾಡಲೇಬೇಕು. ಇನ್ನು ದೊಡ್ಡವರು ಸ್ವಲ್ಪ ವಯಸ್ಸಾದವರಿದ್ದರೂ ಕೂಡ ತಿಂತಾ ಇರ್ತಾರೆ, ಕೇಳ್ತಾ ಇರ್ತಾರೆ. ಮನೇಲಂತೂ ಊಟ ಇಲ್ಲದೆ ಯಾವತ್ತೂ ಖಾಲಿ ಇರಬಾರ್ದು. ಅಟ್ಲೀಸ್ಟ್ ಏನಾದರೂ ಒಂದು ಸ್ವಲ್ಪ ಮಾಡಿಡಲೇಬೇಕು. ಮತ್ತು ಹೇಳೋದಕ್ಕಾಗೋದಿಲ್ಲ, ಯಾವ ಟೈಮಲ್ಲಿ ಯಾರಾದರೂ ಬಂದೇ ಬರ್ತಾರೆ ಅನ್ನೋಗೋಸ್ಕರ ಇನ್ನು ಮುದ್ದೆ ಕೂಡ ಮಾಡ್ತಾಯಿದ್ಲು. ಇನ್ನು ಹುಣ್ಸೆ ಚಿಗುರು, ಇವಾಗ ಇನ್ನು ಹುಣ್ಸೆ ಚಿಗುರು ಉಳ್ಸೊಪ್ಪು ಮಾಡಿಬಿಟ್ಟು ಮುದ್ದೆ ಮಾಡ್ತಾಯಿದ್ಲು, ಬಿಸಿ ಮುದ್ದೆ. ಇನ್ನು ಸಾಂಬಾರೆಲ್ಲ ಮಾಡಿಟ್ಟಿದ್ಲು, ಇನ್ನು ನಾನು ಅದನ್ನು ತೋರಿಸ್ಲಿಲ್ಲ. ನೋಡೋಣ ಅಂತ ಹೋದೆ, ಇನ್ನು ಮುದ್ದೆ ತೋರಿಸ್ತಾ ಇದ್ಲು. ಒಂದು ಸ್ವಲ್ಪ ಹಂಗೆ ವಿಡಿಯೋ ಮಾಡಿಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು, ಮಗ ಕೂಡ ಬಂದ. ನೋಡ್ತಾ ಇರ್ಬೋದು, ಅಮ್ಮರು ಏನು ಕೆಲಸ ಮಾಡಿದ್ರು ಕೂಡ ಮಕ್ಕಳಿಗೆ ಅವ್ರನ್ನ ಎಷ್ಟೇ ದೊಡ್ಡವರಾದರೂ ಕೂಡ ಅವ ಎತ್ಕೊಳೋದು, ಮತ್ತೆ ತೊಡೆ ಮೇಲೆ ಕುತ್ಕೊಂತೀನಿ ಅನ್ನೋದು, ಆ ಥರ ಎಲ್ಲ ಮಾಡ್ತಾನೇ ಇರ್ತಾರೆ. ಇನ್ನು ಆಟ ಆಡೋಕೆ ಹೋಗಿದ್ದ ಅನಿಸುತ್ತೆ, ಅವಾಗ ತಾನೇ ಬಂದ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ನನಗೆ, ಆದಷ್ಟು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಎಲ್ರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆಗಲೇ ಇನ್ನೊಂದು ಸತಿ wish you happy Mother's Day friends.